ಬಾರಪ್ಪ ಮಾಡ್ಕಾರ ಬಾ.
ಕೇಳ್ಬಿಟ್ಟೆ. ಇಲ್ಲ, ಇಲ್ಲಿ ಕೇಳ್ತೀನಿ ಕೇಳಿ. ಏನಾಯ್ತು ಗೊತ್ತಾ? 10 ಗಂಟೆ ನಡೀರಿ, ಎಲ್ಲಿಗೆ ಹೋಗೋದು?
ಹೇಳಿ ಹೇಳಿ ಇರ್ಲಿ, ಹೇಳಿ ಹೇಳಿ ಹೇಳಿ.
ನೋಡ್ರಿ, ಪ್ಲಾನ್ ಮಾಡ್ಬಿಟ್ಟು ಟ್ರಿಪ್ ಎಲ್ಲ ಪ್ಲಾನ್ ಮಾಡ್ಬಿಟ್ಟು ಎಲ್ಲಿಗೆ ಹೋಗೋದು ಅಂತಾರೆ.
ಅಲ್ಲ, 12 ಗಂಟೆ ಬನ್ನಿ ಅಂದವರು.
ಸೀತಾಳಂಗಿರಿಗೆ ಹೋಗೋಣ, ಬಿಂಡಿಗ ಟೆಂಪಲ್ಗೆ ಹೋಗೋಣ.
ಸೀತಾಳಗಿರಿಗೆ ಹೋಗಿ ಬಿಂಡಿಗೆ ಹೋಗಾಗತ್ತಾ?
ಯಾಕೆ ಅಲ್ಲಿಂದ ಅಲ್ಲೇ ಅಲ್ವಾ?
ಹ್ಞೂ, ಹೆಂಗೆ ಹೋಗ್ತೀರಾ?
ಹಂಗೆ ಹಂಗೆ
ಹ್ಞೂ, ಮತ್ತೆ ವಾಪಸ್ ಕೆಳಗೆ ಇಳ್ದೆ ಹೋಗ್ಬೇಕು.
ಹಂಗಂಗೆ
ಹಾ
ನೀವು ಕೈ ಮಾರ್ಗ ಬಂದು ಹೋಗ್ಬೇಕು, ಮತ್ತೆ ಬಿಂಡಿಗೆ ಹೋಗ್ಬೇಕು ಅಂದ್ರೆ.
ಅಲ್ಲ ರೀ, ನೀವು ಲೇಟ್ ಅಂತ ಕೇಳಿ ಫಸ್ಟು.
ರೀ, ಸೀತಾಳಂಗಿರಿಗೆ 2 ಕಿಲೋಮೀಟರ್ ಇದೆ ಕಣ್ರಿ ಅಷ್ಟೇ.
ಯಾರು ಹೇಳಿದ್ದು?
ಎಷ್ಟಿದೆ?
ಯಾವ ಕಡೆಯಿಂದ ಮಾಡ್ಕಾರ ಮುಳ್ಳಯ್ಯನಗಿರಿಗೆ?
ಅಲ್ಲ, ಸಾರಿ ಸಾರಿ, ಸೀತಾಳಂಗಿರಿ ಎಲ್ಲ ಕಣ್ರಿ, ಅಲ್ಲಿ ಯಾವ್ದೊಂದು ಕೆಳಗಡೆ ಐತಲ್ರಿ,
ಸೀತಾಳಂಗಿರಿಯಿಂದ ಮುಳ್ಳಯ್ಯನಗಿರಿ 2 ಕಿಲೋಮೀಟ್ರು.
ನನಗೆ ಗೊತ್ತಿಲ್ಲ ರೀ, ನಾವು
ನೀವು ನೋಡಿಲ್ವ ಅದನ್ನ?
ಏನು ಮಠ?
ಚಿಕ್ಕಮಗಳೂರವರಲ್ಲ.
ಹಾ, ಮಠಕ್ಕೆ ಹೋಗೋಣ, ಅಲ್ಲಿಂದ ಹೋಗಿ ಮತ್ತೆ ಬಿಂಡಿಗೆ ಹೋಗೋಣ ಅಂತ ಹೇಳಿದ್ವಿ.
ಮಠ ನೋಡಿದ್ವಿ,
ಸೀತಾಳಂಗಿರಿಗೆ ಬೇಡ, ಈ ಸಂಡೆ ಹೋಗಕ್ಕಾಗಲ್ಲ ಅಲ್ಲಿ ಆ ರೋಡಲ್ಲಿ.
ಅಲ್ಲ ರೀ, ನೀವು ಇಷ್ಟು ಬೇಗ ಬಂದ್ರೆ 12 ಗಂಟೆಗೆ ಬಂದಿದ್ದೀರಾ, ಈಗ ನೋಡ್ರಿ 3 ಗಂಟೆ.
ರೀ, ನಾನು ಏನಾಯ್ತು ಗೊತ್ತಾ, ನಂದು 2 ಗಂಟೆಗೆಲ್ಲ ಒಂದು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಆಮೇಲೆ ಅಲ್ಲಿ ಪ್ರಾಬ್ಲಮ್ ಏನಾಯ್ತು ಅಂತಂದ್ರೆ ಡ್ಯಾಶ್ ಕ್ಯಾಮ್ರಾ ಹುಡ್ತಾ ಕೂತ್ಕೊಂಡೆ, ಆ ಕೀ ಇನ್ನೂ ಸಿಗ್ಲಿಲ್ಲ.
ಅಲ್ಲಿ ಇರ್ಲೇ ಇಲ್ಲ, ಸುಮ್ಮನೆ ಇದ್ದೆ.
ಯಪ್ಪ, ಹೆಚ್ಚು ಕಮ್ಮಿ 1.25 ಗಂಟೆ ಹುಡುಕಿದ್ದೀನಿ ಒಂದು ಬೀರು ಅಲ್ಲಿ ಕೀ ಹುಡ್ಕಕ್ಕೋಸ್ಕರ.
ಒಂದು ಬೀರು 1.25 ಗಂಟೆ ಏನು ತುಂಬಿದ್ರಿ ಅಂತ.
ಕೀ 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 ಹುಡ್ಕಕ್ಕೆ ಮಧ್ಯದ್ದು ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ ಹಾಕಿ ಲಾಕ್ ಮಾಡ್ಬಿಟ್ಟಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಳ್ಳೆ ಶೂಟ್ ಆತವೆ.
ಕೇಳಿಸ್ತಿಲ್ಲ.
ಇನ್ನು ಇವೆಲ್ಲ ನೋಡಿದೀವಲ್ಲ, ಬಿಂಡಿಗಾಗಿ ಇವೆಲ್ಲ ನಾನ್ ವೆಜ್ ತಿಂತಾರೆ.
ಈಗೆಲ್ಲ ಹೋಗ್ತಿದೀವಿ, ಇನ್ನೂ
ಯಾರು
ಎಲ್ಲ
ಹೋಗಿರ್ಲಿಲ್ಲ, ಮನೇಲಿ ಕೂತಿದ್ದು.
ನಾನು ಹಬ್ಬ ಬಿಟ್ಟು
ಮೊಟ್ಟೆ ತಿಂದಿರಲ್ಲ,
ಇಲ್ಲ ತಿಂದಿಲ್ಲ.
ಏನ್ಮ
ತಿಂದಿಲ್ವಾ?
ಹಾಂ, ಅದೇ
ಎಲ್ಲ ನೀವು ಇದು ಮಾಡಿ, ಬಿಂಡಿಗಾದ್ರೂ ಚೆನ್ನಾಗಿದೆ.
ಹೇಳಮ್ಮ, ಕೇಳಿಸ್ತಿಲ್ಲ,
ಬಿಂಡಿಗೆ ಚೆನ್ನಾಗಿದೆ, ದೇವಸ್ಥಾನದ ಒಳಗೆ ಹೋಗೋಕ್ಕಾಗಲ್ಲ.
ಕೇಳಿಸ್ತಾ ಇಲ್ಲ.
ಇಲ್ಲಾಂದ್ರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಹತ್ರ ಹೋಗೋಣ ಬನ್ನಿ.
ಸರಿ, ಊಟ ಮಾಡ್ರಾ?
ದೇವಸ್ಥಾನ ತೆಗ್ದು ಇರಲ್ಲ ಇಷ್ಟೊತ್ತಿಗೆ.
ಹಾಂ, ರೈಲ್ವೆ ಅಷ್ಟು ದೂರ ಹೋಗೋದ್ರಿಂದ ರೈಲ್ವೆ ಟ್ರ್ಯಾಕ್ ಹೋಗೋಣ.
ಊಟ ಆಯಿತು, ಮನೇಲೇ ಊಟ ಮಾಡಿದೆ.
ನಾವು ಹೋಗಿದ್ವಲ್ಲ ಅಲ್ಲಿಗೆ,
ಹಾಂ,
ವಿನೋದ್
ಚೆನ್ನಾಗಿರುತ್ತೆ ಅಂತೀರಾ?
ಚೆನ್ನಾಗಿರುತ್ತೆ.
ನಡೀರ.
ಕೇಳಿಸ್ತಿಲ್ಲ, ಆಮೇಲೆ ಮಾಡ್ತೀನಿ ತಡಿ.
Chikkamagaluru.
ನೀವು ಇಷ್ಟೊತ್ತಿಗೆ ಅಂದ್ರೆ ನಾನು ಒಂದಿಷ್ಟು ಕೆಲಸ ಮುಗಿಸ್ಕೊಂಡೆ ಬರ್ತಿದ್ದೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
Good morning friends, welcome back to my YouTube channel. ಇವತ್ತು ನಾವು ಹೊರಟಿರೋದು ಚಿಕ್ಕಮಗಳೂರಿಂದ ಜಸ್ಟ್ ಒಂದು 10 ಕಿಲೋಮೀಟರ್ಸ್ ದೂರದಲ್ಲಿರೋಂಥ ಒಂದು ಕ್ಯಾತನ್ ಬೀಡು ಅಂತ ಜಾಗ, ಅದನ್ನು ಲಕ್ಯ ಬ್ರಿಡ್ಜ್ ಅಂತಲೂ ಕರೀತಾರೆ. ಆ ಒಂದು ರೈಲ್ವೆ ಬ್ರಿಡ್ಜ್ನ ನೋಡೋದಕ್ಕೆ ನಾವು ಚಿಕ್ಕಮಗಳೂರಿಂದ ನಾವು ನಮ್ಮ ಫ್ರೆಂಡ್ಸ್ ಹೊರಟಿದ್ವಿ. ಸಡನ್ ಪ್ಲ್ಯಾನು, ಸೊ ಬೇರೆ ಪ್ಲ್ಯಾನ್ ಇತ್ತು. ಆ ಪ್ಲ್ಯಾನ್ ಇಮಿಡಿಯೇಟ್ ಕ್ಯಾನ್ಸಲ್ ಆದಮೇಲೆ ಸೊ ಬನ್ನಿ ಹತ್ರದಲ್ಲಿರೋವಂಥ ಜಾಗವನ್ನು ನೋಡೋಣ, ಒಂದು ಹ್ಯಾಪಿ ಅವರ್ಸ್ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಿಯರೆಸ್ಟ್ ಪ್ಲೇಸ್ ಹೋಗೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಆ ಜಾಗ ನೋಡೋಣ ಅಂತ ನಾವು ಇವಾಗ ಕಣಿವೆ ಕ್ರಾಸ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. Let's start our journey. ಇದು ಬಂದು ಲಕ್ಯ ಕ್ರಾಸು. ಸೊ ಕಡೂರು ರೋಡಲ್ಲಿ ಒಂದು ಕಣಿವೆ ಕ್ರಾಸ್ ಮಾಡಿದ ತಕ್ಷಣ ಏನು ನಮ್ಮದು ಫ್ಯಾಕ್ಟ್ರಿಗಳು ಸಿಗುತ್ತೆ ಲೈಫ್ ಲೈನ್ದು. ಸೊ ಈ ಜಂಕ್ಷನಲ್ಲಿ ನಾವು ರೈಟ್ ತೊಗೊಬೇಕು. ಇಲ್ಲಿಂದ ರೈಟ್ ತೊಗೊಂಡು ಸುಮಾರು ಒಂದು 5 ಕಿಲೋಮೀಟರು ಇದೇ ರೋಡಲ್ಲಿ ನಾವು ಸಾಗಿದ್ರೆ ಆ ಒಂದು ಬ್ರಿಡ್ಜಿಗೆ ನಾವು ರೀಚ್ ಆಗ್ತೀವಿ. ಒಂದು ಸ್ಮಾಲ್ ರೋಡು, ದೊಡ್ಡದೇನಲ್ಲ, ಬಟ್ ಫ್ರೀ ಇರುತ್ತೆ, ಆರಾಮಾಗಿ ನಾವು ಟ್ರಾವೆಲ್ ಮಾಡ್ಬೋದು. ಓಕೆ, ಸೊ ಬನ್ನಿ ನೆಕ್ಸ್ಟು ಹೋಗ್ತಾ ಹೋಗ್ತಾ ರೋಡ್ ತುಂಬಾ ಸಖತ್ತಾಗಿದೆ. ಆಫ್ ರೋಡಿಂಗ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗುತ್ತೆ, ತುಂಬ ಚೆನ್ನಾಗಿದೆ. ಈ ಒಂದು ಲಕ್ಯ ಅಂತ ಊರು, ಈ ಲಕ್ಯ ಊರನ್ನ ಇದೊಂದು great place. One of the good person ಇಲ್ಲಿ ಹುಟ್ಟಿರೋದು, ಅದು ನಮ್ಮ ಲಿಖಿತ್ <laughs> ಅವ್ರ ಊರಿದು. ಈ ಊರನ್ನ ಕ್ರಾಸ್ ಮಾಡ್ಕೊಂಡು ಸೊ ಮುಂದೆ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನ್ನಲ್ಲಿ ನಾವು ರೈಟ್ ತೊಗೊಂಡು ಆ ಒಂದು ಜಾಗಕ್ಕೆ ರೀಚ್ ಆಗಬೇಕು. ರೋಡ್ ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದು ಆಲ್ಟೋ ಕಾರಲ್ಲಿ. ನಮ್ಮ ಆಲ್ಟೋ ಕಾರ್ ತಗೊಂಡ್ರೆ ಉದ್ದೇಶನೇ ನಾವು ಟ್ರಾವೆಲ್ ಮಾಡೋದಕ್ಕೆ. ಈಗೊಂದು ಈ ಥರ ಒಂದು ಆಫ್ ರೋಡಿಂಗ್ ಎಲ್ಲ ಮಾಡಿಕೊಂಡು ಸಣ್ಣ ಸಣ್ಣ ಪ್ಲೇಸ್ಗಳಲ್ಲೆಲ್ಲ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಆಲ್ಟೋ ತೊಗೊಂಡಿದ್ದೀವಿ. ಆ ಆಲ್ಟೋದಲ್ಲಿ ನಮ್ಮ ಜರ್ನಿ ಇವಾಗ ಲಕ್ಯ ಕ್ರಾಸ್ ಕಡೆಗೆ, ಅಂದರೆ ಲಕ್ಯ ರೈಲ್ವೆ ಬ್ರಿಡ್ಜ್ ಕಡೆಗೆ ಬನ್ನಿ.
ನೋಡಿ.
ಹಾಂ, ಈಗಲೇ ಯಾಕೆ ಹಾಕ್ತಾರ್ರಿ?
CC camera ಈಗ ಹಾಕಲ್ಲ.
ಅದಿನ್ನು ನಿಮಗೆ ಕೆಚ್ ಸ್ಟಾರ್ಟ್ ಆಗೋದು 7ನೇ
ಈ ಗಿಡನೇ
ಏ ನಮ್ಮನೇಲಿ ಒಂದಿತ್ತು ಮರ,
ವರ್ಷ 8 ವರ್ಷಕ್ಕೆ.
ಹಾಂ,
ಆಯ್ತಾ? ಅದು ಮರ ಇತ್ತು ಅನ್ನೋದು ಪ್ರೂಫೇ ಸಿಗಲ್ಲ ನಿಮಗೆ.
ಹಂಗೆ ಮಾಡಿ.
ಮಣ್ಣು ಸಮೇತ ಮಕ್ಕೊಂಡು ಹೋಗಿದ್ದಾರೆ.
ಹೌದಾ? ಕದ್ದಿರೋದು?
ಹ್ಞೂ, ಅವಾಗ ನಾವು ಚಿಕ್ಕ ಹುಡುಗರಿದ್ದು, ಅವಾಗ 8th 9th ಏನಪ್ಪ. ಮರ ಬೆಳೆದಿತ್ತು ಇಷ್ಟು, ಎಷ್ಟು ಹೈಟ್ ಇತ್ತು ಗೊತ್ತಾ? ತೋರಿಸ್ತೀನಿ, ಇಲ್ಲಿ ಯಾವುದು ಮರ ಇಲ್ಲ.
ಅವಾಗ ಇಲ್ಲಿಗಲ್ಲು ಕಡಿದ್ರು, ಬೆಳೆದ್ರು ಇಲ್ಲಿಗಲ್ಲು, ಕಡಿದ್ರು ಇಲ್ಲಿಗಲ್ಲು.
ಆ ಲೈಟ್ ಕಂಬ ಇದೆಯಲ್ಲ, ಅಲ್ಲಿ ಲೈಟ್ ಕಂಬದಷ್ಟಿತ್ತು.
ಹೌದಾ?
ಹಾಂ, ಅಲ್ಲಿ ಮರ ಇತ್ತು ಅಂತ ನಮಗೆ ಕನ್ಫ್ಯೂಷನ್ ಇತ್ತ ಇಲ್ವಾ ಅಂತ ನಮಗೆ ಕನ್ಫ್ಯೂಷನ್. ಆ ಲೆವೆಲಿಗೆ ಮಾಡಿಟ್ಟ ಮಣ್ಣು ಇಲ್ಲ. ಎರಡು ರೋಡ್ ಇತ್ತು, ಬಟ್ ನಾವು
ಹಂಗೆ ಸ್ಟ್ರೈಟ್ ಹೋಗ್ಬೇಕಿತ್ತು, ರೈಟ್ ಬರಬಾರ್ದಿತ್ತು ನಾವು.
ಅದೇ ಅವಾಗ ಬ್ರಿಡ್ಜ್ ಮೇಲೆ ಹೋಗಿದ್ರೆ ನಾವೀಗ ಬ್ರಿಡ್ಜ್ ಅಡೀಲಿ
ಇಲ್ಲ ಇಲ್ಲ ಇಲ್ಲ, ಆ ರೋಡ್ ಹೋಗುತ್ತೆ ಇಲ್ವೋ ಗೊತ್ತಿಲ್ಲ ನನಗೆ ಮಾತ್ರ.
ಹಾಂ,
ಇದನ್ನೇ ಯಾಕೆ ತೋರಿಸ್ತಿದೆ ಮತ್ತೆ ರೋಡು?
ಈ ಮೇಕೆ ಹತ್ತಕ್ಕಾಗಲ್ಲ ಕಣ್ರಿ.
ಓ, ಹತ್ಬೋದು ಹತ್ಬೋದು ಹತ್ಬೋದು
ಹಾಂ,
ಎಲ್ಲಿಗೆ ಮೇಲೆ ಗತ್ತಕ್ಕೆ?
ಹತ್ಬೋದು, ಬನ್ನಿರಿ
ಅದ್ರ ಮೇಕೆ ಮತ್ತೆ ಇನ್ನು ಯಾಕೆ ಬಂದಿದ್ದೀರಿ ಇಲ್ಲಿಗೆ?
ಬ್ರಿಡ್ಜ್ ಮೇಕಾ?
ರೀ. ಮತ್ತೆ ಸುಮ್ಮನೆ ನೋಡೋಕ್ಕಾದ್ರೆ ವೇಸ್ಟು.
ನೋಡ್ಕೊಳವ.
ಟ್ರೈನ್ಗಿನ್ ಬಂದರೆ ನಾ ಇನ್ನೂ ಮದುವೆ ಆಗ್ಬೇಕು.
ಏ ಬನ್ನಿ ಬ್ರೋ, ಆಯ್ತು.
ಟ್ರೈನ್ ಬಂದ್ರೆ ಹಿಡ್ಕೊಂಡು ಹೋಗೋಣ ಪಕ್ಕದಲ್ಲಿ
ಹಾಂ, chikmagalur ಹೋಗಿ
chikmagalur ಹೋಗಿ, ಆಮೇಲೆ ಅಲ್ಲಿಂದ ಮನೆಗೆ ಹೋಗಿ, ಅಲ್ಲ ಅಲ್ಲಿಂದ ಮನೆಗೆ ಹೋಗಿ ಆಮೇಲೆ ನೆಕ್ಸ್ಟ್ ಮಂತಲ್ಲಿ ಮದುವೆ ಆಗಿ ಅಷ್ಟೇ.
ಶುಕ್ರವಾರ ಆಗಿದ್ದಿದ್ರೆ ತಿರುಪತಿ.
ಹ್ಞೂ,
ಕಾರ್ ಇಲ್ಲೇ ಬಿಟ್ಟೋಗೋಣ.
ನೀವು ಫೋನ್ ಮಾಡಿ ಹೇಳಿ ನನಗೆ ಆಚೆ ಬಂದ್ಬಿಟ್ಟಿದ್ದೀನಿ, ಟ್ರೈನ್ ಸಿಕ್ತು ಅಂತ.
ಬಂತಾಡ ಅಂತೆ.
ಸಡ್ ಸಡನ್ನಾಗಿ ಹೊರ್ಟ್ವಿ,
ಅದೇ ಎಂಥ ಪ್ಲೇಸ್ ಸಿಗುತ್ತೆ ನೋಡ್ರಿ, ಈ ಥರ ಸಿಗುತ್ತೇನ್ರಿ ನಿಮಗೆ?
ನಿಜ.
ಸಡ್ ಸಡನ್ನಾಗಿ ಹೊರ್ಟ್ಬಿಟ್ವಿ, ಟ್ರೈನ್ ಸಿಕ್ತು ಅಂತ.
ಇಲ್ಲ ಇಲ್ಲ, ಈ ಥರ
ನಮ್ಮನೆ ಬೇರೆ ಕಡೆಗೆ ಹೋದಂಗೆ ಆದಿದಲ್ಲ, ಬಾರೆ ಹೊಲ್ತಕ್ಕೆ ಹೋದಂಗೆ ಆತೈತೆ.
ಇಂಥ ಪ್ಲೇಸಲ್ಲಿ ಒಂದು 5 ಎಕರೆ
ಏನು ಮಾಡಕ್ಕಿಲ್ಲಿ ನಿಮ್ಗೆ 5 ಎಕರೆ?
ಏನು ಬೇಕಾದ್ರೂ ಮಾಡ್ಬೋದು.
ಎಷ್ಟು ಎಕರೆ ಇದೆ ಊರಲ್ಲಿ ಹೇಳಿ?
ಓ ನವಿಲಿದೆ ನಮ್ಮ ಆಫೀಸ್ ಹತ್ರ ನೋಡಿ, ಇಲ್ಲಿ ಸಕ್ಕದಾಗಿತ್ತು ನೆನ್ನೆ ನವಿಲು.
ಚೆನ್ನಾಗಿಲ್ವೇನ್ರಿ ಪ್ಲೇಸು ನೋಡೋಕ್ಕೆ?
ಬೇಡ ರೀ, ಅಲ್ಲಿ ಹೋಗಕ್ಕಾಗಲ್ಲ, ನಿಲ್ಲಿಸ್ರಿ, ನಡ್ಕೊಂಡು ಹೋಗೋಣ.
ಬರೋದಾ
ಆಗಲ್ಲ ಬಿಡ್ರಿ.
ನೋಡೋಣ.
ಸಾಹಸ ಮಾಡ್ಲಿಕ್ಕೆ ಅಂತ ಹೊರಟಿದ್ರು ಇಬ್ರು, ಮಾಡಿ. ಬರ್ಲಿ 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 ಬರ್ಲಿ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ತಗೊಂಡ್ಬಿಡಿ ಇಲ್ಲಿಗೆ.
ಒಳ್ಳೆ.
ಸಖತ್ ಸ್ಟೆಪ್ಪು ಕಣ್ರಿ.
ಪ್ರತಿಯೊಂದು ಮೆಟ್ಲಿಗೂ ನಮಸ್ಕಾರ ಮಾಡ್ಕೊಂಡ್ ಬರ್ಬೇಕು. ಹತ್ತ ಕ್ಷೇತ್ರ ಇದು, ದಯವಿಟ್ಟು ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಅಡ್ಬಿಡ್ರಿ.
ಯಾರ ಕಣ್ಣ ಮೇಲ್ಗಡೆ ಬೀಳ್ಬೇಡಿ.
ಹಾಂ,
ನನ್ನ ಫ್ರೆಂಡಿಗೆ ಬೇಕು ನಾಯಿಗೆ ಹಚ್ಚಕ್ಕೆ.
ಅವನಿಗೆ ಹಚ್ಚ ಕೇಳಿ.
ಅಲ್ಲೇ ಇದೆಯಲ್ಲ ಮರ
ಓ, ಇದು ಗುತ್ತಿ ಬೆಳೆದಿರೋದು. ಹಾಂ,
ಇದೇ ಒಂದು ಟ್ರೆಕ್ಕಿಂಗ್ ಆಗೋಯ್ತು.
ನೋಡಿ, ಒಳ್ಳೆ ಬಿಸಿಲು ಬೇರೆ ಇವತ್ತು.
ನೀವು ಮಧ್ಯಕ್ಕೆ ಈ ಕಡೆ ಬನ್ನಿ ಶ್ರೀನಿವಾಸ್. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಸೂಪರ್ ಆಗಿರುವಂಥ ಪ್ಲೇಸಿಗೆ ಬಂದಿದ್ದೀವಿ. ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ಲಕ್ಯ ಬ್ರಿಡ್ಜ್ ಅಂತ ಕರಿತೀವಿ. ಇದು ಚಿಕ್ಕಮಂಗ್ಳೂರಿಂದ 10 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಮೋಸ್ಟ್ ಆಫ್ the ಪೀಪಲ್ಗೆ ಇದು ಪ್ಲೇಸ್ ಗೊತ್ತಿಲ್ಲ. ಇದು ತುಂಬಾ ಹಿಡನ್ ಪ್ಲೇಸ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ಅದ್ಭುತವಾಗಿದೆ. ಪ್ರಕೃತಿ ಸೌಂದರ್ಯನ ಸವಿಯೋಕೆ ಇದೊಂದು ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಓನ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಬಂದ್ರೆ ಮುಳ್ಳಯ್ಯನಗಿರಿ, ದತ್ತಪೀಠ, ಬಾಬಾ ಬುಡನ್ಗಿರಿನ ಆ ಥರ ಟ್ರಿಪ್ ಮಾಡ್ತಾರೆ. ಬಟ್ ಇದು ಫ್ರೆಂಡ್ಸ್ ಜೊತೆ ಬಂದು ಆರಾಮಾಗಿ ಪೀಸ್ಫುಲ್ನ ಎಂಜಾಯ್ ಮಾಡೋದಕ್ಕೆ ಒಂದು ಅಮೇಸಿಂಗ್ ಪ್ಲೇಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಇದು ರೈಲ್ವೆ ಟ್ರ್ಯಾಕ್ ಇದೆ. ಆಕ್ಚುಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಬಟ್ ಅದೊಂದು ನಾವು ಕೇರ್ಫುಲ್ ಮೇಂಟೈನ್ ಮಾಡಿದ್ರೆ ಸುತ್ತ ಬೆಟ್ಟ ಇದೆ, ಬೆಟ್ಟ ಗುಡ್ಡಗಳು ಕಾಣಿಸ್ತಿದಾವೆ. ತುಂಬಾ ಲಾಂಗ್ ಸೀನರಿ ನಾವು ನೋಡೋದಕ್ಕೆ ಇಲ್ಲಿ ಅವಕಾಶ ಸಿಗುತ್ತೆ. ಆಲ್ಮೋಸ್ಟ್ ನಿಮ್ಗೆ 10 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಯಾವುದೇ ರೀತಿ ಟ್ರಾಫಿಕ್ ಇರಲ್ಲ. ಆರಾಮ್ಸೆ ಬಂದು ನೀವು ಪ್ರಕೃತಿ ಸೌಂದರ್ಯನ ಎಂಜಾಯ್ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆಗೆ ನೀವು ಚಿಲ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಅಪ್ಪ ಬೆಳಗ್ಗೆ ಒಂದ್ 90 ಕೊಡ್ಸಿರ್ಲಾತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ನಾವು ಕಾರಲ್ಲಿ ಬಂದಿದ್ದೀವಿ. ಕಾರಲ್ಲಿ ಪಾರ್ಕ್ ಆಗಿದೆ ನೋಡಿ. ಅಂದರೆ ಮೇಲ್ಗಡೆ ನಾವು ಬಂದಿರೋದು. ಸೀನ್. ಹಾಯ್ ಮಧುವಾಗ, ಹೇಳಿ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿದೆ. ಇರೋದೊಂದು ಜೀವನ. ಬನ್ನಿ, ರೈಲ್ವೆ ಟ್ರ್ಯಾಕ್ ನೋಡಿ, ಸುತ್ತಮುತ್ತ ಇರೋಂಥ ಜಾಗ ನೋಡಿ, ಬೇರೆ ಬೇರೆ ಕಡೆ ನಾವು ಟ್ರಿಪ್ ಹೊಡಿತಾನೆ ಇರ್ತೀವಿ. ಇದೊಂದು ಸ್ಮಾಲ್ ಟ್ರಿಪ್, ಓಕೆನಾ? ಸಡನ್ ಆಗಿ ಪ್ಲಾನ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಬರ್ಬೋದು.
ನಾವ್ ಎಲ್ಲಿಗೆ ಹೋಗ್ಬೇಕು ಅಂತಾನೆ ಡಿಸೈಡ್ ಮಾಡಿರ್ಲಿಲ್ಲ. ಸೀದಾ ಹನುಮಂತಪ್ಪ ಸರ್ಕಲ್ ಬಂದ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿ 5 ನಿಮಿಷಕ್ಕೆ ಇಲ್ಲಿ ಬಂದು ನಿಂತಿದೀವಿ. ನಮ್ಗೆ ಹಿಂಗೇನೆ, ನಾವ್ ಯಾವಾಗ ಟ್ರಿಪ್ ಮಾಡಿದ್ರು ಸಡನ್ ಆಗಿ ಬಂದು ಎಲ್ಲಿಗಾದ್ರೂ ಒಂದ್ 5 ನಿಮಿಷಕ್ಕೆ ಹೋಗಿರ್ತೀವಿ.
ಇರೋದು ಜೀವನ. ಅಲ್ಲಿ ಇಲ್ಲಿ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನಿಮ್ ಜೊತೆ ವೀಕೆಂಡಲ್ಲಿ ಆರಾಮಾಗಿ ಖುಷಿಯಾಗಿ ಜಾಲಿಯಾಗಿರ್ಬೇಕು, ಅಷ್ಟೇ ಜೀವನ. ನೋಡಿ ಹೆಂಗಿದೆ ವಾತಾವರಣ. ಬೆಂಗಳೂರಲ್ಲಿ ಸಿಗುತ್ತಾ? ಯಾವುದೇ ಕಾರಣಕ್ಕೂ ಸಿಗಲ್ಲ. ಬೆಂಗಳೂರಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿ, 5 ದಿನ ದುಡಿ. ವೀಕೆಂಡ್ ಆದ್ರೆ ಆರಾಮ ನಮ್ಮ ಮೌಂಟ್ ಅವರಿ ಬಾ, ಈ ಥರ ಪ್ಲೇಸ್ಗಳನ್ನ ನೋಡ್ಕೊ, ಆರಾಮ ಒಂದು ಡೇ ಸ್ಪೆಂಡ್ ಮಾಡು, ಮತ್ತೆ ಹ್ಯಾಪಿಯಾಗಿ ಅದೇ ಖುಷಿ ವೈಬ್ಸ್ ತಗೊಂಡು ಬ್ಯಾಕ್ ಟು ವರ್ಕ್ ಹೋಗು.
We're set to go. Let's get it on, Gilly. <laughs>
Edge taken! Labuschagne takes it, and Cummins, the captain, gets
ಹೇಗಿದೆ ಗಾಯ್ಸ್?
ಚೆನ್ನಾಗಿದೆ ಗಾಯ್ಸ್.
ಹೆಂಗಿದೆ
ಏ
ಬನ್ನಿ ಗಾಯ್ಸ್, ನೋಡಿ ಗಾಯ್ಸ್.
ಗಾಯ್ಸ್?
ಗಾಯ್ಸ್, ಇಲ್ಲಿ ಲಲ್ಲಿ ಇದ್ದಾರೆ, ಲಲ್ಲಿ ಲಲ್ಲಿ ಇಲ್ಲೇ ಇದ್ದಾರೆ.
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗಿದೆ ಬೆಟ್ಟ ಗುಡ್ಡ ಕಾಡು ಮೇಡು ಎಲ್ಲ ಅಲಿತಾ ಇದೀವಿ ಗಾಯ್ಸ್.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಗಾಯ್ಸ್ ನೋಡಿ ಗಾಯ್ಸ್,
ಅಪ್ಪ ಬೇವು ಕಹಿ ಕಹಿ.
ಹೆಂಗೆ ಸಖತ್ತಾಗಿದೆ ಗಾಯ್ಸ್.
ಬನ್ನಿ ಬನ್ನಿ ಬನ್ನಿ, ಬರುತ್ತೆ ಬನ್ನಿ.
ಅಲ್ಲ.
ಕದಂ.